ಲೋ ಅಚ್ಚಿತ, ತಕಡಿಗೆ ಹೋಗ್ಬೇಡ ಕಣ್ಲಾ, ಮಣ್ಣಾಯ್ತದೆ. ನಿಮ್ಮವ್ ನೋಡೋರು ಹೊಡಿತಾಳೆ, ಬಾರ್ಲಾಯ್ತಗೆ. ಇವ ಇವ ಏನು ಮಾಡ್ತಿದ್ದೆ? ವಾ ಕಿಸರ, ಇಷ್ಟು ಬೇಗ ಬಂದೆಲ್ಲ? ಏನಿಲ್ಲ, ಇವತ್ತು ಕೆಲ್ಸ ಇರ್ಲಿಲ್ವೇ ಫ್ಯಾಕ್ಟ್ರಿನಾಗೆ? ಅಲ್ಲೋಡ್ಲ, ನಿನ್ನ ಮಗನ ಮಣ್ಣಲ್ಲಿ ಆಡ್ಕೋಗುನೆ, ಅವರು ನೋಡೋರು ಹೊಡಿತಾಳೆ, ಅದಕ್ಕೆ ಕರಿತಾ ಕೂತಿದ್ದೆ. ನೀನೇನು ಇಷ್ಟು ಬೇಗ ಬಂದ್ಬಿಟ್ಟಿದ್ದಿ? ಎಲ್ಲಾರು ಹೋಗ್ಬೇಕಾಗಿತ್ತೆ. ಎಲ್ಗೋಗಣ? ಎಲ್ಗೂ ಇಲ್ಲ, ಕೆಲ್ಸ ಮುಗೀತು. ಮಿಕ್ಕಿದ ಆ ಮೇಸ್ತ್ರಿಗೆ ಹೇಳ್ಬಿಟ್ಟು ಅದೆಲ್ಲ ಲೋಡ್ ಕಳಿಸು ಅಂತವ. ಕೂತ್ ಕೂತ್ ಸಾಕಾಯ್ತು, ಅದು ಬಂದೆ ಅತೆಗೆ. ಅಂದಂಗೆ ವಿಷಯ ಗೊತ್ತೈತೆ? ಏನೋಪ್ಪ ವಿಷಯ? ನಾವು ಮನ್ಗಿರೋ ಹೆಂಗಸ್ರು, ನಮಗೇನಿಲ್ಲ ಗೊತ್ತಾಯ್ತದೆ? ಆಚೆ ಓಡಾಡೋ ಗಂಡಸು ನೀನು ಹೇಳ್ಬೇಕಪ್ಪ ಏನು ವಿಷಯ ಅಂತವ. ಯಾರ ವಿಷಯ, ಏನು ವಿಷಯ, ಏನು ತಿಳ್ಕೊ ಬಂದಿದ್ದಿ ಹೇಳು ನೀನೇ. ನಾನೇನು ಹೇಳೋದು? ಎಲ್ಲ ನಿನ್ನ ಗಂಡ ಹೇಳ್ಬೇಕು, ಇಲ್ಲ ನಿನ್ನ ನಾದಿ ಮಗ ಹೇಳ್ಬೇಕು. ಅಯ್ಯೋ ಯಪ್ಪ, ಅದೇ ಆಯ್ಸೇನೋ ಏನೋ, ನನಗೂ ನಿಂತು ನಿಂತು ಕಾಲು ನೋಯ್ತವೆ, ಕೂತ್ಕತ್ತೀನಿ. ಅದೇನು ಹೇಳ ಮಗ ಅತೆಗೆ. ನಿನ್ನ ಹಾದ್ನಿ ಅದೇ ಸೀತಾ ಮತ್ತೆ ಬಂದು ಆಲೆ 15 ದಿವಸ ಆಗದೆ. ಈತ ಕಡೆಗೆ ತಲೆ ಹಾಕೊಳ್ಳೋಕೆ ಕೇಳ್ದ. ನಿಮ್ಮ ಯಜಮಾನ್ರು ಹುಷಾರಾಯ್ತಾರಂತೆ ಕಣವೋ, ವಿಷಯ ಗೊತ್ತೈತೆ? ಏನು, ಅವತ್ತು ಬಂದಿತ್ತು ಸೀತೆ, ಇನ್ನೂ ಇಲ್ಲೇ ಅವಳ? ಒಲೆಲೆಲೆ ಬಿತ್ರಿ, ಅವಾಗೆಲ್ಲ ಇಲ್ಲಿ ಬಾರ್ಲೆ ಅಂದರೆ ಏನೋ ನನ್ನ ಮಗ ನನ್ನ ಸೊಸೆ ಹಂಗೆ ಮಾಡ್ಬಿಡ್ತಾರೆ ಹಿಂಗೆ ಅಂದ್ಬಿಡ್ತಾರೆ ಅಂತಿದ್ಲು. 15 ದಿವಸ ಅವನ ಮನೆಯಾಗ ಸೇರ್ಕೊಂಡವಳ. ಹಾಂ, ಅವಳು ಬಲರೆ ಅವಳೆ ತಕೊಳ್ಳ. ಇಲ್ಲಿಗೆ ಬಾ ಅಂದರೆ ಮಗ ಬೈತಿದ್ದ, ಈಗ ಯಾರು ಬೈಯಕ್ಕಿಲ್ವೇನೋ. ಏನು ನಮ್ಮ ಮನೇಲಿ ಇಟ್ಟಿಕ್ತಿರ್ಲಿಲ್ವೇ? ಅವಾಗೆಲ್ಲ ಬಂದು ಹಂಗಾಡೋಳು ಅವನು ಅಂದರೆ ಹಂಗೆ ಅವಳು. ಬಾ ಸೇರ್ಕೊಂಡು ಸೇರ್ಕತ್ತಾಳೆ. ಅಂದಂಗೆ ಇನ್ನೊಂದೆಲ್ಲ ಹೇಳಿದ್ ನೀನು, ನಮ್ಮ ಅಪ್ಪು ಸರ್ ಆಯ್ತವ್ರ? ಅದ್ಯಾರು ಹೇಳ್ದವ್ರು ನಿಂಗೆ? ಎಲ್ಲಿ ಪ್ಯಾಟೆಗೆ ಕರ್ಕೊಂಡೋಗೋರು? ಪ್ಯಾಟ್ಗೂ ಕರ್ಕೊಂಡೋಗಿಲ್ಲ, ಎಲ್ಲಿಗೂ ಕರ್ಕೊಂಡೋಗಿಲ್ಲ. ಮನೆಯಾಗ ಇರ್ಸ್ಕೊಂಡು ಔಷಧಿ ಕೊಡಿಸ್ತಾರಂತೆ. ಅದು ಸ್ಯಾನೆ ಚೆನ್ನಾಗಿರೋ ಔಷಧಿಯಾ, ಜಾಸ್ತಿ ಕೊಡು ಅಂತವ ಸತೀಶ ಹೇಳೋನಂತೆ. ಏನು ಮನೆ ಮಂದಿ ಎಲ್ಲ ನಿಂತ್ಕೊಂಡು ನಿನ್ನ ಗಂಡನ ಸೇವೆ ಮಾಡಿದ್ದು ಮಾಡಿದೆಯಾ, ಅವು ವಾಸಿ ಮಾಡಕ್ಕೆ ಓಡಾಡ್ತಾ ಇರೋದು ಓಡಾಡ್ತಾ ಇರೋದೆಯಾ. ಸತೀಶ ಹೇಳೋನಂತೆ, ಎಷ್ಟರ ಖರ್ಚಾಗಲಿ ನಮ್ಮ ಮಾವ ಇನ್ನು ಎಷ್ಟು ಬೇಗ ಆಯ್ತದ ಅಷ್ಟು ಬೇಗ ಹುಷಾರು ಮಾಡಿಸು ಅಂತವ. ಓಹೋ, ನಿಂಗೆ ಯಾರು ಹೇಳ್ದವ್ರು ಈಸಿ ಅಲ್ಲ? ಯಾರ ಹತ್ರ ಕೊಡಿಸ್ತಾವನಂತ ಔಷಧಿಯಾ? ಔಷಧಿ ಕೊಡೋನೇ ಸಿಕ್ಕಿದ್ನಲ್ಲ ತಾಯಿ, ಇಲ್ಲಿಗೆ ನಾನು ಕರ್ಕೊ ಬಂದಿರ್ಲಿಲ್ವೇ? ಐರಪ್ಪ ಅವನೇ ಔಷಧಿ ಕೊಡ್ತಾ ಇರೋನು. ಹಿಂಗೆ ಸಿಕ್ತಾ ಒತ್ತಾರೆ, ಅವನೇ ಕರೆ ನಿಲ್ಲಿಸ್ದ. ನಾನು ಆಳ್ಬಸ್ತಿ ಅವನು ಅಂದ್ಕೊಂಡು ಹೋದೆ. ನೀವು ಅವತ್ತು ಫೋನ್ ಎತ್ತಲಿಲ್ಲ, ಔಷಧಿ ಕೊಡ್ರಿ ಅಂತ ಹೇಳ್ಬಿಟ್ಟು ಅಂತೆಲ್ಲ ಶುರು ಮಾಡ್ಕೊಂಡವನು. ಈಗ ನಿಮ್ಮ ಅಪ್ಪಾರು ನಾನೇ ಕೊಡ್ತೇವ್ನಿ, ನಿಮ್ಮ ಅಣ್ಣಾರು ಅಂತ ಅಂದ್ಕೊಂಡ್ಬಿಟ್ಟವನನ್ನ. ನಿಮ್ಮ ಅಣ್ಣಾರು ಕರ್ಕೊಂಡೋಗಿ ಕೊಡಿಸ್ತಾವ್ರೆ, ಆಲೆ ಹುಷಾರು ಆಯ್ತವ್ರು ನಿಮ್ಮ ಅಪ್ಪಾರು, ಆ ಯಮ್ಮ ಚೆನ್ನಾಗಿ ನೋಡ್ಕೋತಾದೆ, ಅಲ್ಲಿಗೆ ಹೋಗಿ ದಿವಸ ಕೊಟ್ಬಿಟ್ಟು ಬರ್ತೀನಿ ಅಂತೆಲ್ಲ ಇಸ್ಯ ಅವನೇ ಹೇಳ್ದೋನು. ಆವಾಗ ನಾನು ಅವರು ಹುಷಾರು ಮಾಡೋಕ್ಕೆ ಅವ್ರ ಮನೇಲಿ ಜನ ಅವರೇ, ಅದಕ್ಕೆ ಕರ್ಕೊಂಡೋಗೋರೆ ಅಂತ ಸುಮ್ಕೆ ಅಂದೆ. ನೋಡು, ನಮಗೆ ಹೇಳಿದ ನಿಮ್ಮ ಯಜಮಾನ್ರು ಅಲ್ಲೋಗಿ ಹುಷಾರಾಯ್ತವ್ರು, ಇಲ್ಲಿ ಆಗದೆ ಇರೋದು. ಆ ಸೀತಾಮತ್ತಿಗೆ ಇಲ್ಲಿರೋಕ್ಕಾಗ್ತಾ ಇರಲಿಲ್ಲ, ಅಲ್ಲೋಗಿ 15,000 ಅವಳೆ. ಹ್ಞೂ, ಸತೀಶ ಅವನಲ್ಲ, ಬಲಾರೆ ಅವನೇ ಅವನು. ಇಲ್ಲಿದ್ದವನ 2 ದಿವಸ ಅಂದ್ಬಿಟ್ಟು ಕರ್ಕೊಂಡು ಹೋದನು, ಅಲ್ಲಿ ಇಕ್ಕೊಂಡು ನೋಡ್ಕೊತಾವನು ನೋಡು, ಹುಷಾರು ಮಾಡಲೇಬೇಕು ಅಂತ ಪಣ ತೊಟ್ಬಿಟ್ಟವನಂತೆ. ಎಷ್ಟಾರ ಖರ್ಚಾಗಲಿ ಅಂತಾನಂತೆ. ಅದೆಲ್ಲಿ ಮಾಡ್ಗವನು ಏನು ಕತಿಯೋ.
ಆ ಹಂಗೋ ಮಡಗಿರ್ತಾನೆ ದುಡ್ಡ. ಬಾಸ್ಲಿಲ್ವೇ ಇಲ್ಲಿದ್ದು? ನಿಮ್ಮಪ್ಪ ಫ್ಯಾಕ್ಟ್ರಿಯೆಲ್ಲ ಅವನಿಷ್ಟಕ್ಕೆ ಬಿಟ್ಟಿರ್ಲಿಲ್ವೇ? ಇನ್ನೇನು ಮಾಡೋನು, ಮಡ್ಗವನೇ ತೋರಿಸ್ತಾನೆ. ಈಗ ನಿಮ್ಮಪ್ಪ ಮನೆ ಕೊಂಡ್ಮಿಕ್ಕೆ ಕೈ ತುಂಡಾಗೋಯ್ತಲ್ಲ, ಅದಕ್ಕೆ ಇರೋದನ್ನ ಖರ್ಚು ಮಾಡಾರ, ನಿಮ್ಮಪ್ಪನ್ನ ಸರಿ ಮಾಡಿಸಿ ಮತ್ತೆ ಅಧಿಕಾರ ಕೈಗೆ ತಗೋಬೇಕು ಅಂತ ಒಂದು ನಾನು ಕಾಣ್ಣ ಅವ್ರುಗಳು ಬುದ್ಧಿಯ. ಆಮೇಲೆ ಇನ್ನೇನಂದ ಅವನು? ಇನ್ನೇನಂತಾನೆ ಅಷ್ಟೇ ಹೇಳ್ಬಿಟ್ಟು ಹೋದ. ನಾನು ಏನು ಮಾತಾಡಲಿಲ್ಲ. ನಾನು ನಿನ್ಗೇನು ಹೇಳೋಣ ಅಂತ ಬಂದೆ. ಏನೋ ಯಪ್ಪ, ಈಗ ಅವರು ಅಚ್ಚುಕಟ್ಟಾಗಿ ಮಾಡ್ಕೊತವ್ರಲ್ಲ, ಇನ್ನೇನು ಕರ್ಕೊಂಬ ಅಂತಲೇ. ಅಯ್ಯೋ ಸುಮ್ಕಿದು, ಎಲ್ಲಾರ ಇದ್ಕೊಳ್ಳಿ, ಹೆಂಗಾರ ಹುಷಾರಾಕೊಳ್ಳಿ, ಇಲ್ಲಿ ಮಾತ್ರ ಕರ್ಕೊಬರ್ಬೇಡ. ಇಲ್ಲಿ ಕರ್ಕೊಬಂದು ನಾನು ಅವಯಿಂದೆಲ್ಲ ಬಾಚಕ್ಕೆ ಹಾಕಿಲ್ಲ ನನ್ನ ಕೈಲಿ, ಸಾಕಾಗೋದು. ಈಗೆಲ್ಲ 15 ದಿವಸದಿಂದ ತಣ್ಣಗಿವ್ನಿ. ಅಯ್ಯಯ್ಯವ್ವ, ನಿನ್ಗೆ ಹಂಗಂದವ್ರು ಯಾರೀಗ? ನಾನು ಹೇಳೋದು ಪೂರ್ತಿ ಕೇಳು, ಅದು ಯಾಕೆ ಹಂಗಾಡಿ? ನೀನು ಇಲ್ಲೇ ಇದ್ದರೆ ಅಲ್ಲೇನೇನು ಮಸ್ಲತ್ ನಡೀತಾ ಅದೋ ಯಾರಿಗೂ ಗೊತ್ತಾಯ್ತದೆ? ಇನ್ನು ಪೂರ್ತಿ ಆಸ್ತಿ ನಮ್ಮ ಹೆಸ್ರಿಗಾಗಿಲ್ಲ, ಇನ್ನು ನಿನ್ನ ಗಂಡನ ಹೆಸರಲ್ಲೇ ಅವೇ ಸ್ವಲ್ಪ. ಈಗ ನೀನೇನಾರ ಇಲ್ಲೇ ಸೇರ್ಕೊಂಡು ನಿನ್ನ ಗಂಡ ಏನಾರ ಅಲ್ಲೇ ಹುಷಾರಾಗ್ಬಿಟ್ರೆ, ಸತಿ ಸಮಯಲ್ಲಿಗೆಲ್ಲ ಅವನ ಹೆಸ್ರಿಗೆ ಮಾಡ್ಕೊಬಿಟ್ರೆ ಆಸ್ತಿಯ, ನಿನ್ನ ಗಂಡು ನಮ್ಮ ಅಕ್ಕನ ಮಗ ನಾನು ಹುಷಾರು ಮಾಡ್ಬಿಟ್ಟ, ನನ್ನ ಹೆಡ್ರು ಮಕ್ಕಳು ನೋಡಲಿಲ್ಲ ಅಂತ ಏನಾರ ಬರ್ದಿಗೆ ಎದು ಬಿಟ್ರೆ ಆಸ್ತಿನ ನಾವು ಎರಡು ಕೈನಾಗ ಚಿಪ್ಪಿಡ್ಕೊಂಡು ಓಡಾಡ್ಬೇಕಾಯ್ತದೆ. ಅದಕ್ಕೆ ಹೋಗಿ ಬಂದು ಮಾಡ್ತಿರು, ಅಲ್ಲೇನು ನಡೀತಾ ಇದೆ ಅಂತ ತಿಳ್ಕೊ. ನಿನ್ನ ಗಂಡ ಅಪ್ಪಿ ತಪ್ಪಿ ತೀರ ಹುಷಾರಾಗಂಡ್ರೆ ಮೆಲ್ಲಗೆ ನೈಸ್ ಮಾಡಿ ಕರ್ಕ ಬರೋಣ, ಇಲ್ಲ ಹಂಗೆ ಹೋಗೋದಾರೆ ಹೋಗ್ಕೊಳ್ಳಿ. ಆದ್ರೂ ಇಷ್ಟೆಲ್ಲ ನಡೀತಾ ಇದೆ ನಮ್ಗೆ ಗೊತ್ತಿಲ್ಲಂಗೆ ಮಾಡ್ತಾವ್ರೆ. ಇನ್ನು ಆಮೇಕೆ ತೀರಾ ಮಟ್ಟ ಹುಷಾರಾಗಿ ಎಲ್ಲ ಮುಗಿಸ್ಕೊಂಡ್ರು ಆಮೇಕೆ ಹೋಗಿ ಏನು ಮಾಡಿ? ಅದಕ್ಕೆ ನನ್ನ ಮಾತು ಕೇಳು, ನೀನು ಇಲ್ಲಿ ಕರ್ಕ ಬಾ ಅಂತ ಹೇಳ್ತೀರಾ, ಆದಂಗೆ ಆದಂಗೆ ಹೋಗಿದ್ದು ಬಾ ಅಂತ ಹೇಳಕ್ಕೆ ಬಂದೆ. ಅಯ್ಯೋ ಹೋಗ್ಲ ಮಗ, ಈಗ ಅಲ್ಗೋದ್ವಿ ಅಲ್ಲಿಂದೇನು ಬರಕ್ಕೆ ಬಿಟ್ಬಿಟ್ಟಾರೆ, ಅವಳು ಮತ್ತೆ ಅವಳಲ್ಲ ಮೆಲ್ಲಿಗೆ. ಅದಕ್ಕೆ ಇಲ್ಲ 2 ದಿವಸ ಮಾಡು ಮಟ್ಟು, ಇಲ್ಲ ಕರ್ಕೊಂಡು ನೋಡಿ ಅಲ್ಲಿಗೆ, ಹಿಂಗೇನಾರ ಅಂತೇಳಿ ಅವಾಗೇನು ಮಾಡೋಣ? ಯವ್ವ ನೀನು ಯಾಕೆ ತಲೆ ಕಿಸ್ಕೊಂಡು ಹಂಗಾಗಕ್ಕಿಲ್ಲ, ಸುಮ್ಕಿರೋ. ನಾನು ತಲೆ ಏನು ಅಷ್ಟೊಂದು ಅಡ್ತಾರೆ ಅನ್ಕಂಡ, ಅಲ್ಲೇನಾಯ್ತದೆ ಅಂತವ ನಾನು ನಾಳೆ ಯೋಚನೆ ಮಾಡಿವ್ನಿ. ನೀನು ತಿಪ್ಪುರ್ಲಾಗ ಹೊಡೆದ್ರು ಸತೀಶ ಇಲ್ಲಿ ಕಳ್ಸಕ್ಕಿಲ್ಲ ಅಪ್ಪಯ್ಯನ. ಮತ್ತು ನನ್ನನ್ನು ಯಾಕೆ ಹೋಗು ಅಂತಿದ್ದಿ? ಆಗಲೇ ಹೇಳಿಲ್ವೇ, ನೀನು ಹೋಗಿ ಅಲ್ಲಿ ಏನಾಯ್ತದೆ ಎತ್ತಾಯ್ತದೆ ಅಂತ ನೋಡು, ಆಮ್ಯಾಕೆ ನೀನೇನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಅದು ಅಲ್ಲದೆ ಊರಿನ ಜನ ನೋಡು, ಅವ್ರ ಮನೆ ಕಳ್ಸೋರು ಇವ್ರ ಪಾಡಿಗೆ ಇವ್ರು ಸೇರ್ಕೊಂಡ್ರು ಅಂತ ಮಾತು ಬರ್ತದೆ. ಅದು ಬರ್ದೇ ಇರಂಗೆ ಓಡಾಡ್ತಾ ಇರು, ಆದರೆ ನಮ್ಮ ಕೆಲಸ ನಾವು ಮಾಡ್ಕೊತಾ ಇರೋಣ. ಈಗ ನಿನ್ನ ಗಂಡ ಹುಷಾರಾದರೆ ಏನೇನಾಯ್ತದೆ ಹೊಸ ಯೋಚನೆ ಮಾಡು. ಇನ್ನೇನಾಗತ್ತು, ತಿರ್ಗಿಲಿಗೆ ಬಂದು ಸೇರ್ಕೋತಾರೆ, ತಿರ್ಗಾ ಜೋರು ಜಬರ್ದಸ್ತ್ ಮಾಡ್ತಾರೆ. ಅಷ್ಟೇ ಅಲ್ಲ ಕಣ್ತಾಯಿ, ಫ್ಯಾಕ್ಟ್ರಿಯ ನಮ್ಮ ಕೈಯಿಂದ ಬಿಡಿಸ್ಕೋತಾರೆ. ಈಗ ನನಗೆ ನಮ್ಮ ಇಷ್ಟ ಬಂದಂಗೆ ಇರೋಕ್ಕಾಗಿಲ್ಲ. ಆಮೇಲೆ ಸತೀಸಮ್ ತಿರ್ಗಾ ಫ್ಯಾಕ್ಟ್ರಿ ಬರ್ತಾನೆ, ಆಮೇಲೆ ತಿರ್ಗಿಸ್ಕೊಂಡು ಮನೆಗೂ ಬಂದ್ರು ಬಂದೇನು. ಆದರೆ ಇಷ್ಟೆಲ್ಲ ಆಗಬಾರ್ದು ಅಂದರೆ ನೀನು ಅಲ್ಲಿಗೆ ಹೋಯ್ತಾ ಬರ್ತಾ ಇರಬೇಕು. ಈಗ ಅದು ಅಲ್ದೆಯ ಅವರಿಬ್ರಿಗೂ ಸೇಫ್ಟಿ ಮಾಡೋಕ್ಕೆ ನಿನ್ನ ನಾದಿನಿ ಬಂದು ಸೇರ್ಕೊಂಡು ನೋಡಲ್ಲ, ಅಣ್ಣಂಗೆ ಹೇಳಿ ಅಕ್ಕನ ಮಗನಿಗೆ ಎಲ್ಲ ಮಾಡಿಸ್ಕೊಡ್ತಾಳೆ. ಅವಾಗ ಏನು ಮಾಡ್ತಿ?
ಓ, ನೀನು ಹೇಳೋದು ದಿಟ್ಟ. ಈಗ ಇಷ್ಟೆಲ್ಲ ಆಗಬಾರ್ದು ಅಂದರೆ ನಾವು ಯಾರು ಅಲ್ಲಿ ಹೋಗಿ ಬಂದು ನೋಡ್ತಾ ಇರಬೇಕು. ಆದರೆ ಇಷ್ಟು ದಿವಸ ಹೋಗದೆ ಇರೋಳು ಈಗ ಸಡನ್ನಾಗಿ ಹೋದರೆ ಏನಾರು ಅನ್ಕೊಳಕ್ಕಿಲ್ವಲ್ಲ? ಏನು ಅನ್ಕೋತಾರೆ? ಈಗೇನು ಅವರೆಲ್ಲ ಹೇಳಿ ಕೇಳೇ ಮಾಡ್ತಾವ್ರ? ಅವರು ನಮಗೇನು ಹೇಳ್ಬಾರ್ದು ಅಂತ ತಾನೇ ಮಾಡ್ತಾವ್ರೆ. ನೀನು ಹಂಗೆ ಗೊತ್ತಿಲ್ಲಂಗೆ ಹೋಗು, ಅದೇನು ನಡೀತಾ ಇದೆ ನೋಡ್ಕ. ಆಮೇಲೆ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಹೆಂಗಿರೋ ಔಷಧಿ ಕೊಡ್ತಾ ಇರೋ ನಮ್ಮೋನೇ ಅಲ್ವೇ? ಇನ್ಮೇಲೆ ಒಂದು ಆಟ ಆಡೇ ಬಿಡೋಣ. ಈಗ ಸುಮ್ಕೆ ಇದ್ದರೆ ಆಮೇಲೆ ನಮ್ಮ ಕೈಗೆ ಬಂದಿರೋ ತುತ್ತು ಬಾಯಿ ಬರೋಕ್ಕಿಲ್ಲ, ಹಂಗಾಗೋಯ್ತದೆ. ಸರಿ, ಆದರೂ ಹೇಳ್ತೀನಿ, ನಾನು ಹಿಂಗೆ ಹೋದ್ನ ಹಂಗೆ ಬಂದು ಅಂತ ಬರ್ತೀನಿ ಕಣಯಪ್ಪ. ನನ್ನ ಕೈಲಿ ಅಲ್ಲಿದ್ದರೆ ಆಮೇಲೆ ಸೀತೆ ಅವಳು ಬಾಚ್ತಾ ಇರೋದ ನನ್ನ ತಲೆ ಕಟ್ಬಿಡ್ತಾಳೆ, ಇಲ್ಲೇ ಇರೋದಕ್ಕೆ ಅಂತವ. ನನ್ನ ಕೈಲಿ ಆಗಕ್ಕಿಲ್ಲ. ನೀನು ಹೋಗು, ಇಸಿಯ ತಿಳ್ಕ ಎದ್ ಬಾ ಅಷ್ಟೇ. ಅಲ್ಲೇ ಉಳ್ಕೊ ಅಂತ ಯಾರು ಅಂದರು? ಇಲ್ಲಿ ಅನಿತನ ಕೆಲಸ ಅದೇ, ಮಗ ನೋಡ್ಕೋಬೇಕು ಅಂತ ಅವ್ನು ನೆಪ ಕುಂಟ್ ನೆಪ ಅದಲ್ಲ, ತೋರಿಸ್ಕೊಂಡು ಬಂದ್ಬಿಡು ಅಷ್ಟೇಯಾ. ಯಾಕೆ ತಲೆ ಕೆಡ್ಸ್ಕೊಂಡು? ನಿನ್ನ ಯಾರು ಅಲ್ಲಿ ಹೋಗಿ ಎಲ್ಲ ಸೇವೆ ಮಾಡೋರು ಅಂದಿದ್ದು? ನಾನು ಅಲ್ಲಿ ವಿಷಯ ಏನಾದರೂ ತಿಳ್ಕಬಾ ಅಂತ ಅಷ್ಟೇ ಹೇಳಿರೋದು. ಸರಿ ಆಯಿತು, ನಾಳೆಗೆ ಒತ್ತರನೇ ಹೋಯ್ತೀನಿ ತಗೋ. ಹೋಗುವಾಗ ಬರಿಕೈನಾಗ ಹೋಗ್ಬೇಡ, ಏನಾರ ಒಂದಿಷ್ಟು ಅಡುಗೆ ಪಡಿಗೆ ಮಾಡ್ಕೊಂಡು ತಗೊಂಡೋಗು. ಇಲ್ಲಿದ್ದಾಗ ಊಟ ಕೊಟ್ಟಿಲ್ಲ ನೆಟ್ಟಿಗೆ ಅಂತ ನಿನ್ನ ಗಂಡ ಹೇಳೇ ಹೇಳಿರ್ತಾನೆ. ಹ್ಞೂ ಹೇಳ್ತಾನೆ, ಆ ಚೊಟ್ಟ ಬಾಯಿ ಮಾಡಿಕೊಂಡು ಸುಮ್ಕಿಲ್ಲ, ನಮಗಿನ್ ಚೆನ್ನಾಗಿ ನೋಡ್ಕೊಂಡಾರೆ. ನಾನೇನೋ ನಮ್ಮ ಸಂಸಾರ ನಮ್ಮನೆ ಅಂತ ಮಾಡ್ರಿ ಅಂದರೆ ಇನ್ನೂ ಇದೇ ಮಾಡ್ಕೊಂಡು ಕುತ್ಕೊಂಡ್ರೆ ಏನು ಮಾವೇನು ನೋಡೋದು ಬೇಡ ಅನ್ನಿ. ಹೆಂಡ್ತಿ ಮಕ್ಕಳು ನೋಡೋಕೆ ಬರಲಿಲ್ಲ ಅಂತ ಸಿಟ್ಟು ಮಾಡ್ಕೊಂಡ್ರೆ ಅದಕ್ಕೆ ಸಿಡಿಕೊಂಡು ಹೋಯ್ತಾರೆ. ಹೋದ್ರು ಹೋಗ್ಲಿ, ಈಗಂತೂ ನಾನು ಸೋರಾಕಿಲ್ಲ. ಇಷ್ಟು ದಿವಸ ಅಂತೂ ನಾನು ಒಬ್ಳೆಯ, ಇನ್ಮ್ಯಾಕೆ ಮಗ ಅದೇ, ಅದು ಹೆಣ್ಮಗ ಹುಸಿ ನಂದು ಅನ್ನೋದು ಬರೋದು ಬೇಡವ ಈ ಮನ್ಸನ್ಗೆ. ನಾನೇನೋ ಒಳ್ಳೇದು ಹೇಳೋಕ್ಕೋರೆ ನನ್ನ ಮೇಲೆ ಸಿಡಿಕೊಂಡು ಹೋಯ್ತಾರೆ. ಹೋಗ್ಲಿ. ಶಶಿ, ಶಶಿ, ಇದೇನು ಮಾಡ್ತಿದ್ದೀವಾ? ಶಶಿ, ಏ ಆಳದುಡುಗೆ, ನಾನು ಕೂಗ್ತಾನೆ ಇದ್ದೀನಿ, ಅತ್ತಕ್ಕೆ ತಿರ್ಕೊಂಡು ಏನೇ ಮಾಡ್ತಿದ್ದಿ? ಓ ಏನು ಹೇಳೇವಾ, ನಾನೇನು ಮಾಡ್ತಿಲ್ಲ, ಸುಮ್ಕೆ ಕೂತೀವ್ನಿ. ಏನು ಬಂದಿದ್ದು? ಈಗ ಯಾಕ್ಲೆ ಅಳಿಯಂದ್ರೆ ಹಂಗೆ ಸಡಪಡ ಅನ್ಕೊಂಡು ಹೊಂಟೋದ್ರು, ಕೂಗಿದ್ರೂ ಬರಲಿಲ್ಲ. ನೀನು ಯಾಕೆ ಹಿಂಗೆ ಊದ್ಕೊಂಡು ಕೂತಿದ್ದಿ? ಮತ್ತೆ ಹೋದ್ರೆ ಹೋಗ್ಲಿ ಬಿಡು, ಇನ್ನೇನು ಮಾಡೋಣ? ಈಗ ಯಾಕೆ ಹಿಂಗಾಡ್ತಿಗಾಗಿ? ಅಲ್ಲ ಕಡೆ ಅಳಿಯಂದ್ರು ಆಳೆ 3-4 ದಿವಸ ಆಗಿತ್ತು ಬಂದಿರಲಿಲ್ಲ, ಈಗ ಬಂದವ್ರ ಹಂಗೆ ಸಿಡಿಕೊಂಡು ಹೋಯ್ತವ್ರೆ ಅಂದರೆ ಏನು ಜಗಳಕ್ಕಾದವು? ಏನಂದೆ? ಹ್ಞೂ ನಾನೇ ಕೆಟ್ಟೋಳು, ನಾನೇ ಎಲ್ಲ ಅಂದ್ಬಿಡ್ತೀನಿ, ಅವ್ರುಗಳೆಲ್ಲ ಏನು ಮಾಡೋದೆಲ್ಲ ಒಳ್ಳೇದೇ ತಕೋ. ಅಯ್ಯಯ್ಯ, ಈಗ ಹತ್ತು ಮನೆಗೆ ಬಂದ ಅಳಿಯನ್ನ ಜಗಳ ಮಾಡಿ ಕಳ್ಸಿರೆ ಜನ ಏನಂತಾರೆ? ಅಲ್ಲ ನಿನ್ನ ಗಂಡ ನೀನು ಇಲ್ಲಿದ್ದಾಗ ಸುಮ್ಕಿರಕ್ಕೆ ಹಾಕಿಲ್ಲ ನಿಂಗೆ, ಅಯ್ಯಪ್ಪ ಏನು ಅನ್ಕೊಳ್ಳಲ್ಲ ನೋಡು, ಅವ್ರ ಅಪ್ಪನ ಮನೆಗಿದ್ದೀನಿ ಅಂತ ಬಾ ಮನ್ಗೋದ್ರೆ ಬಾಯಿ ಬಂದಂಗೆ ಮಾತಾಡ್ತಾಳೆ ಅಂತ ಅನ್ನಕ್ಕಿಲ್ವೇ? ಹಂಗಾರೆ ನಿನ್ನ ಮಾತನ್ನ ಅರ್ಥ ಏನು? ನಾವು ಅಪ್ಪನ ಮನೆಗಿದ್ರೆ ನಮ್ಮ ಜವಾಬ್ದಾರಿ ಎಲ್ಲ ನಿಂದೇ, ಅವ್ರದ್ದೇನು ಇಲ್ಲ ಅಂತಲೇ. ಈಗ ಅವ್ರು ನಾವಿಲ್ಲಿ ಇದ್ಬಿಟ್ರೆ ಅವ್ರಿಗೆ ನಾವೇನು ಅಲ್ಲ ಅಲ್ವೇ? ಅವ್ರ ಪಾಡ್ಗೆ ಅವ್ರು ಇಷ್ಟ ಬಂದಂಗೆ ಅವ್ರು ಇದ್ಕೊಬಿಡ್ಲಿ, ಇಷ್ಟ ಬಂದಂಗೆ ಬರಲಿ ಅಲ್ವಾ? ಅಯ್ಯೋ ಈಗ ಹುಡುಗಿ ನಾನೇನಂದೆ ಅಂತ ಇದೆಯಾ ಹಿಂಗೆ ಏನೇನು ಮಾತಾಡ್ತಿದ್ದಿ? ಅಲ್ಲ ಅತ್ತೆ ಮನೆಗೆ ಅಳಿಯೋ ಬಂದವನು ಪಾಪ ಒಟ್ಕೊಂಡಿದ್ದೀರ ಹಂಗೆ ಹೋದ್ನಲ್ಲ, ಏನಂದೆ ಅಂತ ಕೇಳಿದೆ, ಅದಕ್ಕೆ ಯಾಕೆ ಹಿಂಗೆ ಸಿಡಿತಿ?
ನಾನೇನು ಸಿಡುಕ್ತಿಲ್ಲ, ಸಿಡಿಕೊಂಡು ಹೋದವರು ಅವರೇ. ಅಲ್ಲ, ಎಂಡ್ರು ಮಕ್ಳಿಗೆ ಏನು ಬೇಕು ಬೇಡ ಅಂತೀರಾ? ನಾಲ್ಕೈದು ದಿವಸ ಆದ್ರೂ ಇತ್ತಾಗ ತಲೆ ಹಾಕ್ತೀರಾ, ಇದ್ಬಿಟ್ರೆ ಸುಮ್ಕಿದ್ಬಿಟ್ಟಾರೆ. ಕೇಳಿದ್ರೆ ಓ ಅಂತ ಕಿರ್ಚಾಡ್ಕೊಂಡು ಹೋಯ್ತಾರೆ. ಅದನ್ನ ಕಿರ್ಚಾಡ್ತಾ ಕೇಳತ್ತಾರೆ ನೀ ಒಸಿ ಸಮಾಧಾನವಾಗಲ್ವೇ ಕೇಳೋದು? ಅದು ಅಲ್ಲದೆ ಅಳಿಯಂದ್ರು ಹಂಗೆಲ್ಲ ನಿಮ್ಗೆ ನೋಡ್ಕೊತಾವ್ರ? ಏನೋ ಕೆಲಸ ಇರ್ತದಪ್ಪ, ಕುಂಡ್ರಸ್ ಕೇಳೋರು ಹೇಳೋರು. ಇನ್ನೇನು ಕೇಳ್ತಿದ್ದತ್ತು? ಯಾವಾಗಲೂ ಮಾವಯ್ಯ ಮಾವಯ್ಯ ಅತ್ತಮ್ಮ ಅಂದ್ಕೊಂಡು ಹೋಗ್ಲಿ, ಬೇಡ ಅನ್ನಲ್ಲ, ಹಂಗನ್ಬಿಟ್ಟು ನಮ್ಮನ್ನೇ ಮರ್ಸ್ಬಿಟ್ಟಾರೆ. ಓ, ಈ ವಿಷಯನಾ? ಅಲ್ಲ ಕಣೆ, ಅವ್ರ ಮಾವಯ್ಯ ಅಂದರೆ ಆ ಅಪ್ಪಂಗೆ ಎಷ್ಟಿಷ್ಟ ಅಂತ ಗೊತ್ತಲ್ವಾ? ಸುಮ್ಕೆ ಯಾಕೆ ಮಾತಾಡಕ್ಕೋದೆ? ಈಗೇನು ನಿಂಗೆ ಕಷ್ಟವಾಗಿದ್ದು ನಾವ್ಯಾರು ನೋಡ್ಕೊಳ್ಳಲ್ಲ ಅಂದೆ? ಈಗ ಏನಾರು ಬೇಕಿದ್ರೆ ಕೇಳಕ್ಕಿಲ್ಲ ನಮ್ಮನ್ನೇ. ಸುಮ್ಕಿರವ, ನೀನು ಅವ್ರ ಪರನೇ ಮಾತಾಡಬೇಡ. ಸರಿ ಸರಿ, ನಾನು ಯಾರ ಪರನೂ ಮಾತಾಡಕ್ಕಿಲ್ಲ, ಬಾ ಒಟ್ಕೊಂಡು. ನಂಗೇನು ಬೇಡ. ಅಯ್ಯ ಆಳ ಬಸ್ತಿ ಹುಡುಗಿ, ಊಟದ ಮೇಲೆ ಯಾಕೆ ಸಿಟ್ಟು ಮಾಡ್ಕತಿ? ಏನಾರು ಮಾಡ್ಕೊ ಹೋಗತ್ತೆ. ಏನದು ಏನದು ಗಲಾಟೆ ಪದ್ದಿ? ಗಲಾಟೆ ಇನ್ಯಾರು ಮಾಡೋರು? ನಿಮ್ಮ ಮಗಳು ಮಾಡ್ತಾಳೆ, ಕೇಳ್ರಿ ಅವಳೆಯ. ಏನಾಯ್ತವಾ? ಯಾಕೆ ಹಿಂಗಿದ್ದಿ? ಯಾಕೆ ಏನಾರು ಅಂದೇನಿ? ಇದೊಳೆ ಚೆನ್ನಾಗದೆ, ನಾನೇ ನನಗೆ ಓದಿನಿ, ಅವಳೆಯ ಅಳಿಯಂದ್ರಿಗೆ ಅಂತ ಕಳ್ಸಿರೋಳು. ಏನು ಅಳಿಯಂದ್ರಗ? ಏನಾಯ್ತು ಸಸಿ? ಯಾಕವ ಅಳಿಯಂದ್ರಿಗೆ ಏನಾರ ಬೇಜಾರು ಮಾಡ್ದ? ಜಗಳ ಕಾಯ್ದು? ಈಗ ಬಂದಂಗಿತ್ತು, ನಾನು ಕೋಣೆ ಇದೆ, ಎಲ್ಲೋದ್ರು ಅಳಿಯಂದ್ರು? ಅಯ್ಯ ಬಂದರು ಈಗೆಯಾ. ಅದೇನೋ ಒಳಗೆ ಬಂದು ಒಂದು 5 ನಿಮಿಷ ಏನೋ ಮಾತಾಡ್ತಿದ್ರು. ಸರಿ, ನಾನು ಊಟಕ್ಕೆ ರೆಡಿ ಮಾಡೋಣ ಅನ್ನೋದಕ್ಕೆ ಬಡ ಬಡ ಅಂತ ಹೋದ್ರು. ಇದು ಎಳೆ ಅಂದರೆ ಅಂತ ಕೂಗ್ತಾ ಇವನಿ, ಇಲ್ಲ ಟೈಮ್ ಆಯ್ತು ಅಂದ್ಬಿಟ್ಟು ಹೊಂಟೆ ಹೋದ್ರು. ನೋಡಿದ್ರೆ ಇವಳು ಜಗಳ ಆಡ್ ಕಳ್ಸೋಳೆ. ಈಗ ಕೇಳಕ್ಕೆ ಬಂದ್ರೆ ನನ್ನ ಕುಟೆನೂ ಹಂಗೆ ಆಡ್ತಾಳೆ. ನಿಮ್ಮ ಮಗಳು ಉಚ್ಚಿಗೆ ಅಂತ ಊಟ ಬೇಡವಂತೆ, ಹಾಲು ಕುಡ್ಸೋ ತಾಯಿ ಊಟ ಮಾಡ್ದಿರ ಇದ್ರೆ ಮಗಿಗೆ ಹೊಟ್ಟೆ ಹಸ್ದಿ ಅಲ್ವೇ? ಕೇಳ್ರಿ. ನನಗಂತೂ ಸಾಕಾಗೋದೆ, ಇವಳಿಗೊಂದು ಮಗ್ಗೆ ಆದರೂ ಬುದ್ಧಿ ಬಂದಿಲ್ಲ. ಸುಮ್ಮನಿರೇ, ಕಿರ್ಚಾಬೇಡ, ನಾನು ಅವಳ ಹತ್ರ ಮಾತಾಡ್ತೀನಿ. ನೀನು ಯಾಕೆ ಅಷ್ಟೊಂದು ಕಿರ್ಚಾಡ್ತಿ? ಆ ಮಗ ಏನೋ ಬೇಜಾರಾಗದೆ ಏನೋ ಅಂತವಳೆ, ಇರು ಓಸಿ. ನಾನೇನಾರ ಮಾತಾಡೋದು ಹಂಗೆ, ನೀವು ಅಪ್ಪ ಮಕ್ಕಳು ಹೆಂಗೆ ಹೆಂಗೆ ಆಡಿರ್ತೀರಿ, ಆವಾಗ ನಾನು ಬಾಯಿ ಮುಚ್ಕೊಂಡಿರಕ್ಕಿದ.